ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೇಕ್ರಿಗಳಲ್ಲಿ ಪೇಡ ಏನು ಮಾಡ್ತಾರಲ್ಲ ಅದಕ್ಕೆ ಬೇಕಾಗುವಂತಹ ಬೂರಾ ಸಕ್ಕರೆನ ಮಾಡಿದ್ದೀನಿ. ಇದು ಯಾವ ಥರ ಬಂದಿದೆ, ಇದು ರವೆ ರವೆ ಥರ ಇರುತ್ತೆ. ಇದನ್ನು ಸಕ್ಕರೆಯಿಂದ ಮಾಡ್ಬೋದು. ಇದನ್ನು ಮಾಡೋದು ಹೇಗೆ ಅಂತೇಳಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಾನಿಲ್ಲಿ ಮೊದಲು ಬೂರಾ ಸಕ್ಕರೆ ಮಾಡ್ಕೊಳ್ಳೋದಕ್ಕೆ ಈ ಥರ ಬಟ್ಲಲ್ಲಿ ಮೂರು ಬಟ್ಲಷ್ಟು ಸಕ್ಕರೆನ ಹಾಕ್ಕೊಳ್ತೀನಿ. ಹಾಗೆ ಅದೇ ಬಟ್ಲಲ್ಲೇ ಮೂರು ಬಟ್ಲು ಸಕ್ಕರೆಗೆ ಒಂದು ಬಟ್ಲು ನೀರನ್ನು ಹಾಕ್ಕೊಳ್ತೀನಿ. ಚೆನ್ನಾಗಿ ಕರಗಿಸ್ಕೊಳ್ತೀನಿ. ನೋಡಿ, ಇವಾಗ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇದನ್ನು ಇದೇ ಥರ ಗೂರಾಡ್ತಾ ಇರಬೇಕು, ಇಲ್ಲ ಅಂದರೆ ಕೆಲವೊಂದು ಕಡೆ ಗಟ್ಟಿ ಆಗಿಬಿಡುತ್ತೆ. ಇದನ್ನು ಎಲ್ಲಿವರೆಗೂ ಕುದಿಸ್ಬೇಕು ಅಂದರೆ, ನಾವು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಾಗ ಇದು ಯಾವುದೇ ರೀತಿ ಕದಡ್ಕೋಬಾರ್ದು, ಗಟ್ಟಿಯಾಗೇ ಬರಬೇಕು. ನಾವು ಯಾವ ರೀತಿ ಸಕ್ಕರೆ ಅಚ್ಚನ್ನು ಮಾಡೋದಕ್ಕೆ ಬಳಸ್ತೀವಲ್ಲ ಆ ಥರ ಬರೋವರೆಗೂ ಇದನ್ನು ಕುದಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಪಾಕ ಬಂದಿದೆ ಇಲ್ಲ ಅಂತೇಳಿ ತೋರಿಸ್ತೀನಿ. ನೋಡಿ, ಇಲ್ಲಿ ಈ ಥರ ಹಾಕಿದಾಗ ಅದು ಕದಡ್ಕೊಳ್ತು ಅಂದರೆ ಇನ್ನೂ ಪಾಕ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಇನ್ನೂ ಚೆನ್ನಾಗಿ ಕುದಿಸ್ಕೋಬೇಕು. ನಿಮಗೆ ಇದು ಪಾಕ ಬಂದಿದೋ ಇಲ್ವೋ ಅಂತ ಹೇಳಿ ಗೊತ್ತಾಗಲಿಲ್ಲ ಅಂದರೆ ಪದೇ ಪದೇ ನಾವು ಈ ಥರ ನೀರಿಗೆ ಹಾಕ್ಬಿಟ್ಟು ನೋಡ್ಕೋಬೋದು. ಯಾಕೆಂದರೆ ಕೆಲವೊಬ್ಬರಿಗೆ ಪಾಕ ಬಂತು ಇಲ್ಲೋ ಬೇಗ ಗೊತ್ತೇ ಆಗೋದಿಲ್ಲ. ನೋಡಿ, ಇವಾಗ ಇಲ್ಲಿ ಈ ಥರ ಹಾಕಿದ್ದೀನಿ. ಇದು ಇನ್ನೂ ಸ್ವಲ್ಪ ಬರಬೇಕು. ಈ ಥರ ಮೆತ್ತಗಾಗಿದೆ. ಇದು ಈ ಥರ ಗಟ್ಟಿ ಬರಬೇಕು ನಮಗೆ. ಆವಾಗ ನಮಗೆ ಬೂರ ಸಕ್ಕರೆ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿ ಹದ ಬಂದಿದೆ ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ಇನ್ನೂ ಒಂದು ಸ್ವಲ್ಪ ಕುದಿಸ್ಕೊಳ್ತೀನಿ. ನೋಡಿ, ಇವಾಗ ಇದು ನಮಗೆ ಈ ಥರ ಬೆಳ್ಳಗೆ ನೊರೆ ನೊರೆಯಾಗಿ ಗಟ್ಟಿಯಾಗಿ ಬಂದಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಇವಾಗ ಇದನ್ನು ಪಾಕ ತೋರಿಸ್ತೀನಿ ನೋಡಿ. ಇವಾಗ ಇದು ನಮಗೆ ಈ ಥರ ಪಾಕ ಬಂದಿದೆ ನೋಡಿ, ಈ ಥರ ಶಬ್ದ ಬರಬೇಕು. ಇವಾಗ ಇದು ನಾನು ಮತ್ತೆ ಕೈ ಬಿಡದೇ ಇರೋ ಥರ ಈ ಥರ ಮತ್ತೆ ನಾವು ಗೂರಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಇದು ನಮಗೆ ಸ್ವಲ್ಪ ತಣ್ಣಗಾಗೋವರೆಗೂ ಈ ಥರ ಕೈ ಆಡಿಸ್ತಾ ಇರಬೇಕು.
ಇದನ್ನು ಇದೇ ಥರ ಕೈ ಆಡಿಸ್ಕೊತ ಇರಬೇಕು. ಇದು ತಣ್ಣಗಾಯಿತು ಅಂದರೆ ನಮಗೆ ಬೂರ ಸಕ್ಕರೆ ರೆಡಿ ಆದಾಗೆ. ನೋಡಿ, ಗ್ಯಾಸನ್ನು ನೀವು ಆಫ್ ಮಾಡಿದ ಮೇಲೂ ಸಹ ಇದೇ ರೀತಿ ಕೈ ಆಡಿಸ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ನಮಗೆ ಇದು ಕೆಲವೊಂದು ಕಡೆ ಕೆಂಪು ಕೆಂಪುಗೆ ಅದು ಏನು ನಮಗೆ ತವಾ ಬಿಸಿ ಇರುತ್ತಲ್ಲ ಅಲ್ಲೆಲ್ಲ ಗಟ್ಟಿ ಗಟ್ಟಿ ಆದಂಗೆ ಆ ಥರ ಆಗ್ತಾ ಇರುತ್ತೆ. ಅದಕ್ಕೆ ಇದನ್ನು ಕೈ ಬಿಡ್ದೇನೆ ಈ ಥರ ಕೈ ಆಡಿಸ್ಕೊಳ್ಳಿ. ಇವಾಗ ನಮಗೆ ಇದು ತಣ್ಣಗಾಗಬೇಕು. ಇವಾಗ ಇದು ಸ್ವಲ್ಪ ತಣ್ಣಗಾಗಿದೆ. ನಾನಿಲ್ಲಿ ಒಂದು ಬಟ್ಲು ತಗೊಂಬಿಟ್ಟು ಬಟ್ಲಿಂದ ಈ ಥರ ಅಂತೀನಿ. ಅಂದರೆ ಸಣ್ಣ ಸಣ್ಣ ಉಂಡೆ ಅದು ಏನಿರುತ್ತಲ್ಲ ಅದೆಲ್ಲ ಚೆನ್ನಾಗಿ ಪುಡಿ ಆಗಲಿ ಅಂತ ಹೇಳಿಬಿಟ್ಟು ಇವಾಗ ಅನ್ಸ್ಕೊಳ್ತೀವಲ್ಲ ಆ ಜರಡಿಲಿ ಇದನ್ನು ಸಾಣಿಸ್ಕೋಬೇಕಾಗುತ್ತೆ.
ಹಿಟ್ಟನ್ನು ಜಲ್.
ಅಂದರೆ ನಮಗೆ ದಪ್ಪ ದಪ್ಪ ಇರೋದೆಲ್ಲ ಹೋಗುತ್ತೆ. ಅದನ್ನು ದಪ್ಪ ದಪ್ಪ ಇರೋದನ್ನು ತೊಗೊಂಬಿಟ್ಟು ಮತ್ತೆ ಈ ಥರ ಸ್ವಲ್ಪ ಫ್ರೆಶ್ ಮಾಡಿಕೊಂಡು ಮತ್ತೆ ಜರಡಿಗೆ ಇಟ್ಕೋಬೋದು. ಇಲ್ಲ ಅಂದರೆ ನಾವು ಸಣ್ಣ ಮಿಕ್ಸಿ ಜಾರ್ ತೊಗೊಂಬಿಟ್ಟು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡ್ರು ಇದು ಉಂಡೆ ಎಲ್ಲ ಸಣ್ಣಗಾಗುತ್ತೆ. ಆವಾಗ ನಮಗೆ ಬೂರ ಸಕ್ಕರೆ ರೆಡಿಯಾಗುತ್ತೆ. ಇವಾಗ ನಾನಿದನ್ನು ಜರಡಿಗೆ ಇಟ್ಕೊಳ್ತೀನಿ. ಇವಾಗ ನಾನು ಜರಡಿಗೆ ಹಿಡಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಥರ ತರಿ ತರಿಯಾಗಿ ನಮಗೆ ಬೂರ ಸಕ್ಕರೆ ರೆಡಿಯಾಗಿದೆ. ನೀವು ಮಿಕ್ಸಿ ಮಾಡ್ಕೊಳ್ಳೋದಾದರೆ ಇದನ್ನು ಪೂರ್ತಿ ಸಣ್ಣಗೆ ಹಿಟ್ಟು ಟೈಪ್ ಮಾಡ್ಕೋಬೇಡಿ, ಈ ಥರ ತರಿ ತರಿಯಾಗಿ ಬರೋ ಥರನೇ ಮಾಡ್ಕೊಳ್ಳಿ.